Welcome to our channel. ನೋಡಿ ಫ್ರೆಂಡ್ಸ್, ನಾನು ಪೈನಾಪಲ್, ಮ್ಯಾಂಗೋ, ಎಗ್ ಫ್ರೂಟು ಇದು ಮೂರು ಹಾಕಿ ಮಿಕ್ಸ್ ಮಾಡಿ ಮಿಕ್ಸೆಡ್ ಫ್ರೂಟ್ ಜಾಮ್ ಮಾಡಿ ಮಾಡೋಕ್ಕೆ ಹೊರಟಿದ್ದೆ ಫ್ರೆಂಡ್ಸ್. ಈಗ ಎಂತಕ್ಕೆ ಇದನ್ನೆಲ್ಲ ಕತ್ತರಿಸ್ಕೊಂಡು ಆಮೇಲೆ ತೋರಿಸ್ತೆ. ಒಂದು ಬೌಲ್ ಮಾವಿನ ಹಣ್ಣು, ಒಂದು ಬೌಲ್ ಎಗ್ ಫ್ರೂಟು, ಒಂದು ಬೌಲ್ ಪೈನಾಪಲ್, ಇದನ್ನೆಲ್ಲ ಮಿಕ್ಸಿಗೆ ಹಾಕಂತೆ. ಈಗ ನೋಡಿ ಫ್ರೆಂಡ್ಸ್, ಒಂದು ಅಳತೆ ಸಕ್ಕರೆ ಹಾಕೊಂಡಿದ್ದೆ, ನೋಡ್ಕೊಂಡು ಮತ್ತೆ ಹಾಕೊಳ್ತೆ. ಇದನ್ನೀಗ ಒಲೆ ಮೇಲೆ ಇಟ್ಕೊಂಬ. ಗಟ್ಟಿಯಾಗುವಾಗ ತೋರಿಸ್ತೆ. ಆಗ್ತಾ ಬಂತು ನೋಡಿ. ಎಗ್ ಫ್ರೂಟು ಇದರಲ್ಲಿ ವಿಟಮಿನ್ ಎ ಮತ್ತು ರಿಚ್ ಐರನ್ ಕಂಟೆಂಟ್ ಮತ್ತು ಎ ವಿಟಮಿನ್ ಫ್ರೆಂಡ್ಸ್ ಇದರಲ್ಲಿ. ಮತ್ತು ಮೆದುಳಿನ ಬೆಳವಣಿಗೆಗೆ ಸಹ ಒಳ್ಳೆಯದಂತೆ ಎಗ್ ಫ್ರೂಟು. ಉಸಿರ ಅದೇ ಎಸಿಡಿಟಿ ಕಡಿಮೆ ಮಾಡುತ್ತದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ರುಚಿ ಇಲ್ಲದಿದ್ದರು ಸಿಹಿ ಇಲ್ಲದೆ ಕಾರಣ ಮಧುಮೇಹಿಗಳು ಸಹ ತಿನ್ಬೋದು ಫ್ರೆಂಡ್ಸ್. ಇದು ಹೆಚ್ಚು ಸಿಹಿ ಇಲ್ಲಲ್ಲ, ಹಾಗೆ ಮಧುಮೇಹಿಗಳು ಸಹ ತಿನ್ಬೋದು. ಹಾಗೆ ನೋಡಿ, ಇದಾಯ್ತು. ಈಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, ಬೌಲಿಗೆ ಹಾಕ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಮಿಕ್ಸೆಡ್ ಫ್ರೂಟ್ ರೆಡಿ ಆಗಿದೆ, ಹೈ ಕ್ಲಾಸ್ ಆಗಿದೆ ಜಾಮು. ನೋಡಿ ಫ್ರೆಂಡ್ಸ್, ನಮಗೆ ಪೈನಾಪಲ್ ಸಹ ಅಷ್ಟು ಒಳ್ಳೆಯದು ಫ್ರೆಂಡ್ಸ್ ಆರೋಗ್ಯಕ್ಕೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಹೆಚ್ಚಿಸುತ್ತೆ, ಮೆದುಳಿನ ಆರೋಗ್ಯಕ್ಕೂ ಒಳ್ಳೆಯದು, ಸೈನಸೈಟಿಸ್ ಸಹ ಒಳ್ಳೆಯದಂತೆ ಫ್ರೆಂಡ್ಸ್ ಪೈನಾಪಲ್. ಹಾಗೆ ರಕ್ತ ರಕ್ತ ಹೆಪ್ಪುಗಟ್ಟುವುದನ್ನು ಸಹ ನಿಲ್ಲಿಸ ತಡೆಯುತ್ತೆ, ಮತ್ತು ಒತ್ತಡ ಒತ್ತಡ ಕಡಿಮೆ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕಂತೂ ಅಷ್ಟು ಒಳ್ಳೆಯದು ಪೈನಾಪಲ್. ಹಿಂದಿನ ಕಾಲದಲ್ಲೆಲ್ಲ ನಾನು ಹೆಚ್ಚಿನವ್ರು ನಮ್ಮ ಇಲ್ಲಿ ಹಳ್ಳಿ ಜನರು ಹೇಳೋದು ಕೇಳಿದೆ ಫ್ರೆಂಡ್ಸ್, ಆ ರಜ್ಜಂದ್ರೆಲ್ಲ ಬೆಳಿಗ್ಗೆ ಎದ್ದು ಕೂಡ ಖಾಲಿ ಹೊಟ್ಟೆ ಪೈನಾಪಲ್ ತಿಂತಾರಂತೆ ನೋಡಿ, ಅದೇನೋ ಅಷ್ಟು ಪ್ರಯೋಜನ ಅದು ಬಹುಶಃ ಅದಕ್ಕೆ. ಈ ಮಾವಿನ ಹಣ್ಣು ಸಹ ಹಾಗೆ friends, vitamin A, rich vitamin A. ಕೂದಲು ಮತ್ತು ನಮಗೆ ಸ್ಕಿನ್ನಿಗೆ ಸಹ ಅಷ್ಟು ಒಳ್ಳೆಯದು, ಮಧುಮೇಹಿಗಳಿಗೆ ಸಹ ಮೈ ಮಾವಿನ ಹಣ್ಣು ಒಳ್ಳೆಯದಂತೆ, ಸಹ ಮಾವಿನ ಹಣ್ಣು ಒಳ್ಳೇದು ಫ್ರೆಂಡ್ಸ್. ಅದಕ್ಕೆ ಎಲ್ಲ ಊಟ ಆದ ಕೂಡಲೇ ಮಾವಿನ ಹಣ್ಣು ತಿಂದರೆ ಒಳ್ಳೇದು ಹೇಳ್ತಾರಲ್ಲ ಹಿರಿಯರು. ಹಾಗೆ ನೋಡಿ friends, mixed fruit jam high class ಆಗಿದೆ. ಹಾಗೆ ಇವತ್ತು ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮರಲೇಬೇಡಿ. Thank you.